ಕೊಡಬೇಡಿ ಸರ್ ಏಳು ಅವರ್, ಅದು ಪ್ರಾಬ್ಲಮ್ ಆಗ್ತಿರೋದು.
ಅದಕ್ಕೆ ಅದನ್ನ ಈಗ ಸ್ಪ್ಲಿಟ್ ಆದರೆ ಬರೋದಿಲ್ಲ ಮೇಡಮ್.
ನಮ್ದು ಎಫ್ ಏಯ್ಟ್ ಕಂಟಿನ್ಯೂ ಆಗಿ ಬರ್ತಾಯಿದೆ ಸರ್, ಕೃಷ್ಣಮೂರ್ತಿ ಅಂತ.
ನಿಮ್ಮ ಹೆಸರೇನು ಹೇಳಿದ್ದೀರಾ? ಕೃಷ್ಣಮೂರ್ತಿ. ಈಗ ಅದನ್ನೇ ಹೇಳ್ತಾರೆ ವಿಜಯ್ ಅವರು, ಕಂಟಿನ್ಯೂ ಬೆಳಗ್ಗೆ ಕೊಡ್ತಾ ಇರೋದು ನಿಮಗೆ ವೋಲ್ಟೇಜ್ ಪ್ರಾಬ್ಲಮ್, ನೀರು ಎಲ್ರಿಗೂ ಗೊತ್ತಿದೆ.
ಹ್ಞೂ ಸರಿ ಸರ್.
ಕಂಟಿನ್ಯೂ ಮೂರು ಅವರ್ ಹತ್ತು ಎತ್ತಿದ್ರೆ ನಮ್ಮಲ್ಲಿ ನೀರಿಲ್ಲ.
ಹ್ಞೂ ಅದು ಸರ್ ಮೈನ್ ಪ್ರಾಬ್ಲಮ್.
ಅದರಿಂದ ಅದನ್ನು ಬ್ಯಾಚ್ ವೈಸ್ ಕೊಡೋದಕ್ಕೆ ಆಗದಿದ್ದರಿಂದ ಒಂದೇ ಲೈನ್ ಮೇಲೆ ಎರಡು ಇರೋದ್ರಿಂದ ಕಷ್ಟ ಆಗಿದೆ. ಈಗ ನಾಳೆ ಗುರುವಾರದಿಂದ ಈ ಪರ್ಮನೆಂಟ್ ಸಾಲ್ವ್ ಆಗುತ್ತೆ ಪ್ರಾಬ್ಲಮ್.
ಹ್ಞೂ ಸರಿ ಸರ್.
ಸೊ ಅವಾಗ ನಿಮಗೆ ನೈಟ್ ಬ್ಯಾಚ್ ಏನು four three hours, day four hours ಅದನ್ನ ಮ್ಯಾನೇಜ್ ಮಾಡಿ ಅದನ್ನು ಗುರುವಾರದಿಂದ ಗುರುವಾರ ಕ್ಲಿಯರ್ ಆಗುತ್ತೆ.
ಹ್ಞೂ ಸರಿ ಸರ್.
ಗುರುವಾರ ನೈಟಿಂದ ನಿಮ್ಗೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ಮತ್ತೆ ಸರ್ ಜ್ಯೂಸ್ ಕರೆಂಟ್ ಕೊಡ್ತಾ ಇದಾರಲ್ಲ.
ಇದ್ರ ಜೊತೆಗೆ ಸಿಂಗಲ್ ಫೇಸ್ ಕೊಡೋಕೆ
ಒಂದು చెప్పండి ಫಸ್ಟು ಎಲ್ ಸಿಗಳದ್ದು ಹೇಳಿದ್ರೆ ಆ ಇಂಟ್ರಪ್ಷನ್ಸ್ ನಾನು ನಮ್ಮ ಸ್ಟಾಫ್ ಜೊತೆ ಇನ್ಸ್ಟ್ರಾಕ್ಷನ್ ಮಾಡಿ ಕಮ್ಮಿ ಮಾಡಿಸ್ತೀನಿ ಎಷ್ಟು ಸಾಧ್ಯ ಅಷ್ಟು. ಕಾರಣ ಇಲ್ಲಿ ಏನಾಗಿದೆ ಅಂದರೆ ಎಲ್ ಸಿ ಜಾಸ್ತಿ ಯಾಕೆ ಅಂದರೆ ಎಲ್ಲ ಕಡೆ ಕ್ರಾಸಿಂಗ್ಸ್ ಇದೆ, ನಿಮ್ಗೆ ಗೊತ್ತಿಲ್ಲದೇನಿಲ್ಲ. ಒಂದು ಈಗ ಮನುಷ್ಯನು ಹ್ಯೂಮನ್ ಲೈಫು ಅಷ್ಟೇ ಇಂಪಾರ್ಟೆಂಟ್. ನಮ್ಗೆ ಏನಾಗಿದೆ ನೋಡಿ, ಇಲ್ಲೇ ಎಷ್ಟು ಲೈನ್ ಹೋಗಿದೆ, ಒಂದು ಲೈನ್ ಕೆಲಸ ಮಾಡಬೇಕಂದ್ರೆ ಎಷ್ಟು ಲೈನ್ ಆಫ್ ಮಾಡಬೇಕು, ಪರಿಸ್ಥಿತಿ ಹಂಗಿದೆ. ಸೊ ಆದಷ್ಟು ಅದನ್ನು ಅವಾಯ್ಡ್ ಮಾಡ್ತೀನಿ. ಸೊ ಅದನ್ನು ಎಲ್ ಸಿ ತೊಗೊಳ್ಳೋದನ್ನು ನಿಮ್ಗೆ ಏನು ಇಂಟ್ರಪ್ಷನ್ ಆಗುತ್ತೆ ಏಳು ಅವರಲ್ಲಿ ಅದನ್ನು ಕಾಂಪೆ ನೂರೈವತ್ತರಿಂದ ಇನ್ನೂರು ಜನ ರೈತರು ಬಂದು ವಿದ್ಯುತ್ ಸಮಸ್ಯೆ ಬಗ್ಗೆ ಸ್ಟ್ರೈಕ್ ಮಾಡಿದ್ರು. ಸೊ ಈ ಸಮಯದಲ್ಲಿ ನಾವು ಕೆ ಪಿ ಟಿ ಎಸ್ ಎಲ್ನವರು ಇಲ್ಲಿ ಬಂದು ಅವರ ರೈತರ ಸಮಸ್ಯೆಗಳನ್ನ ಆಲಿಸಿದ್ವಿ. ಅದರಲ್ಲಿ ಅವ್ರು ಮೇಯ್ನ್ ಹೇಳಿದ್ದೇನೆಂದರೆ ಬೆಳಗ್ಗೆ ಹೊತ್ತು ಏಳು ಅವರ್ ಸಪ್ಲೈ ಕೊಡ್ತಾ ಇದ್ದಾರೆ, ನಮ್ಗೆ ಎರಡು ಬ್ಯಾಚಲ್ಲಿ ಕೊಡಿ ಅಂತ ಕೇಳಿದ್ದಾರೆ. ಎರಡನೇದು ಇಂಟ್ರಪ್ಷನ್ಸು ಸ್ವಲ್ಪ ಜಾಸ್ತಿ ಇದೆ ಅಂತಂದಿದ್ದಾರೆ. ಮೂರನೇದು ಸಂಜೆ ಸಮಯ ನಮಗೆ ಓಪನ್ ಡೆಲ್ಟಾ ಕೊಡಿ ಅಂತ ಕೇಳಿದ್ದಾರೆ. ಈ ಒಂದು ದಿಶೆಯಲ್ಲಿ ಅವರ ಸಮಸ್ಯೆಗಳನ್ನು ಆಲಿಸಿ ಸ್ಥಳೀಯವಾಗಿಯೇ ಅವರಿಗೆ ಪರಿ ನಮ್ಮ ಕೈಲಾಗಿದ್ದು ಪರಿಹಾರ ಮಾಡಿಕೊಡ್ತೀವಿ ಅಂದಿದ್ವಿ. ಅವ್ರು ಏನು ಕೇಳಿದರೆ ಅದನ್ನು ಏಳು ಅವರ್ ಎರಡು ಬ್ಯಾಚಲ್ಲಿ ಕೊಡಬೇಕಂತ, ಅದನ್ನು ಕೇಬಲ್ ಪ್ರಾಬ್ಲಮ್ ಇತ್ತು, ಅದನ್ನು ನಾಳೆ ಗುರುವಾರ ಸೆಟ್ರೇಟ್ ಮಾಡಿಬಿಟ್ಟು ಗುರುವಾರ ಶುಕ್ರವಾರದಿಂದ ಅವ್ರಿಗೆ ಎರಡು ಬ್ಯಾಚಲ್ಲಿ ಬೆಳಗ್ಗೆ ಮತ್ತು ರಾತ್ರಿ ಕೊಡೋದಕ್ಕೆ ಅರೇಂಜ್ ಮಾಡಿಸಿದ್ವಿ. ಮತ್ತು ಇಂಟ್ರಪ್ಷನ್ಸ್ ಅವಾಯ್ಡ್ ಮಾಡಿ ಅವರಿಗೆ ಕಂಟಿನ್ಯೂಸ್ ಏಳು ಅವರ್ ಸಪ್ಲೈ ಕೊಡೋ ಥರ, ಯಾವುದೇ ಕಾರಣಕ್ಕೂ ಏಳು ಅವರ್ಗಿಂತ ಕಮ್ಮಿ ಇಲ್ದಿರ ಘನ ಸರ್ಕಾರದ ಆದೇಶ ಏನಿದೆಯೋ ಆ ಏಳು ಅವರು ಏಳು ಗಂಟೆಗಳ ಸತತ ವಿದ್ಯುತ್ ಕೊಡೋದಕ್ಕೆ ನಾವು ಎಲ್ಲ ಕ್ರಮ ತಗೋ ಕೈಗೊಂಡಿದ್ವಿ. ಸೊ ಅದನ್ನು ಅರೇಂಜ್ ಮಾಡ್ತಾಯಿದ್ವಿ. ಮತ್ತು ಮೂರನೇದು ಓಪನ್ ಡೆಲ್ಟಾದಲ್ಲಿ ಸಂಜೆ ಕೊಡಿ ಅಂತ ಇದ್ದಾರೆ, ರೈತರಿಗೆ ತಿಳುವಳಿಕೆ ಕೊಟ್ಟಿದ್ರಿ. ಇದು ಬಂದು ಮನೆ ಪಂಪ್ ಹೌಸ್ಗಳ ಹತ್ರ ಇರೋ ಮನೆಗಳಿಗೆ ಅನುಕೂಲಕ್ಕಾಗಿ ಓಪನ್ ಡೆಲ್ಟಾ ಕೊಡ್ತಾ ಇರೋದು. ಇದರಲ್ಲಿ ಹತ್ತು ಆಂಪ್ಸ್ ಮೇಲೆ ಬಂದರೆ ಎಲ್ಲ ಲೈನ್ ಟ್ರಿಪ್ ಆಗುತ್ತೆ. ಅದರಿಂದ ಯಾರೇ ರೈತರು ಇದನ್ನು ದುರುಪಯೋಗ ಮಾಡಿಕೊಳ್ಳದೆ I P set on ಮಾಡಬಾರ್ದು ಅಂತ ಕೇಳಿದ್ದೀವಿ. ಅವರು ಒಪ್ಕೊಂಡಿದ್ದಾರೆ. ಆ ದಿಸೆಯಲ್ಲಿ ಇವತ್ತು ಓಪನ್ ಡೆಲ್ಟಾ ಕೊಡೋದು ಕೊಡ್ತಾರೆ. ಅದು ಹತ್ತು ಆಂಪ್ಸ್ ಮೇಲೆ ಬಂದರೆ ಟ್ರಿಪ್ ಆಗುತ್ತೆ ಅಂತ ಅವ್ರು ತಿಳಿಸಿದ್ವಿ. ಇದು ಸಹ ಅವ್ರ ಲೆವೆಲ್ ನಮ್ಮ ಲೆವೆಲಲ್ಲಿ ಸಾಲ್ವ್ ಮಾಡಿದ್ವಿ. ಮುಂದುವರೆದು ಅವರು ರೈತರು ಇದನ್ನೆಲ್ಲ ಸಮಾಧಾನ ಪಟ್ಟು ನಮಗೆ ಅವಕಾಶ ಕೊಟ್ಟು ಒಂದು ಅವರ ಧರಣಿಯನ್ನು ಹಿಂಪಡೆದಿರ್ತಾರೆ. ಈ ದಿಸೆಯಲ್ಲಿ ನಮ್ಗೆ ಸಹಕಾರ ಕೊಟ್ಟಿದ್ದ ಪೊಲೀಸ್ ಇಲಾಖೆ ಮತ್ತು ನಮ್ಮ ಪ್ರೆಸ್ ರಿಪೋರ್ಟರ್ಸ್ಗೂ ಸಹ ನಮ್ಮ K F T C L ಹಾಗೂ ಬೆಸ್ಕಾಂ ಕಡೆಯಿಂದ ಧನ್ಯವಾದಗಳು.